ಹೊಸಪೇಟೆ ತಾಲೂಕಿನ ಮರಿಯಮ್ಮನಹಳ್ಳಿ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಗ್ರಂಥಾಲಯದಲ್ಲಿ ವಿಶೇಷ ಕಾರ್ಯಕ್ರಮ ನಡೆಯಿತು. ಈ ಸಂದರ್ಭದಲ್ಲಿ ಎಸ್.ಎಲ್.ಆರ್. ಮೆಟಾಲಿಕ್ಸ್ ಲಿಮಿಟೆಡ್ ಸಂಸ್ಥೆಯು ತನ್ನ ಸಮಾಜಮುಖಿ ಹೊಣೆಗಾರಿಕೆ ಕಾರ್ಯಕ್ರಮದ ಭಾಗವಾಗಿ ವಿದ್ಯಾರ್ಥಿ ಮಿತ್ರ ಯೋಜನೆಯಡಿಯಲ್ಲಿ ಸುಮಾರು 2.21 ಲಕ್ಷ ರೂಪಾಯಿ ಮೌಲ್ಯದ ಪಠ್ಯ ಪುಸ್ತಕಗಳನ್ನು ಕಾಲೇಜು ಗ್ರಂಥಾಲಯಕ್ಕೆ ದಾನ ಮಾಡಿತು. ಕಾರ್ಯಕ್ರಮವನ್ನು ಕಾಲೇಜು ಪ್ರಾಂಶುಪಾಲರಾದ ಡಾಕ್ಟರ್ ರೂಪಾ ಪಿಸಿ, ಮರಿಯಮ್ಮನಹಳ್ಳಿ ಪೊಲೀಸ್ ಠಾಣೆಯ ಅಪರಾಧ ವಿಭಾಗದ ಪಿಎಸ್ಐ ರಾಮಕೃಷ್ಣ ಹಾಗೂ ಕಂಪನಿಯ ಅಧಿಕಾರಿಗಳಾದ ದೀಪಕ್ ಬೆಳ್ಳೂರ್ ಮತ್ತು ಸಂಜೀವ ಪತ್ತಾರವರ ಸಮಕ್ಷಮದಲ್ಲಿ ಉದ್ಘಾಟಿಸಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಎಸ್.ಎಲ್.ಆರ್. ಮೆಟಾಲಿಕ್ಸ್ ಲಿಮಿಟೆಡ್ ಅಧಿಕಾರಿಗಳಾದ ದೀಪಕ್ ಬೆಳ್ಳೂರ್ ಅವರು, ಶಿಕ್ಷಣವೇ ಸಮಗ್ರ ಅಭಿವೃದ್ಧಿಗೆ ಮೂಲ. ನಮ್ಮ ಕಂಪನಿಯು ಸದಾ ಸಮಾಜಮುಖಿ ಚಟುವಟಿಕೆಗಳಿಗೆ ಬದ್ಧವಾಗಿದೆ. ವಿದ್ಯಾರ್ಥಿ ಮಿತ್ರ ಯೋಜನೆಯ ಮೂಲಕ ಗ್ರಾಮೀಣ ವಿದ್ಯಾರ್ಥಿಗಳ ಕನಸನ್ನು ನನಸಾಗಿಸಲು ಪ್ರಯತ್ನಿಸುತ್ತಿದ್ದೇವೆ ಎಂದು ಹೇಳಿದರು.
ಒಂದು ಗಾದೆ ಇದೆ, ಹನಿಗನಿ ಕೂಡಿದರೆ ಹಳ್ಳ, ಕೆರೆ ಕೆರೆ ಇದು ತೆನೆ ತೆನೆ ಕೂಡಿದರೆ ಬಲ್ಲ. ಅದರ ಉದ್ದೇಶನ ಒಂದೊಂದು ಪಿನ್ ಡ್ರಾಪ್ ವಾಟ್ರು ನಮಗೆ it saves life. ಅದೇ ರೀತಿ sir, on behalf of our college, our principal, I would like to thank and I am assure that it will enrich our reader community. ನೀವೊಂದು ಕೊಟ್ಟ ಕಾಣಿಕೆ it will memorable and remarkable, sir. I heartily thankful on behalf of my college and all my respected students and teachers, sir. ಇಷ್ಟು ಹೇಳಿ ನನ್ನ ಒಂದು ಪ್ರಾಸ್ತಾವಿಕ ನುಡಿಗಳನ್ನು ವಿರಾಮ ನೀಡುತ್ತೇನೆ. ಧನ್ಯವಾದಗಳು.
ಅಧ್ಯಕ್ಷೀಯ ಭಾಷಣ ಮಾಡಿದ ಪ್ರಾಂಶುಪಾಲೆ ಡಾಕ್ಟರ್ ರೂಪಾ ಪಿಸಿಯವರು, ಗ್ರಂಥಪಾಲಕರ ದಿನದ ಅಂಗವಾಗಿ ಕಂಪನಿ ವತಿಯಿಂದ 2.21 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಪುಸ್ತಕ ಕೊಡುಗೆ ನೀಡಿರುವುದು ಶ್ಲಾಘನೀಯ. ಕಂಪನಿಯು ಈಗಾಗಲೇ ವಿದ್ಯಾರ್ಥಿನಿಯರಿಗೆ ವಿದ್ಯಾರ್ಥಿ ವೇತನ, ಬಡ ವಿದ್ಯಾರ್ಥಿಗಳಿಗೆ ಬಟ್ಟೆ ಮತ್ತು ಪುಸ್ತಕ, ಕಾಲೇಜು ಆವರಣದಲ್ಲಿ 2000ಕ್ಕೂ ಹೆಚ್ಚು ಗಿಡ ನೆಡುವುದು, ಎನ್ಎಸ್ಎಸ್ ಶಿಬಿರಕ್ಕೆ ಬೆಂಬಲ ಸೇರಿದಂತೆ ಹಲವು ರೀತಿಯಲ್ಲಿ ಸಹಾಯ ಮಾಡಿದೆ. ಮುಂದಿನ ದಿನಗಳಲ್ಲಿಯೂ ಇದೇ ರೀತಿಯ ಸಹಕಾರ ದೊರೆಯಲಿ ಎಂದು ಮನವಿ ಮಾಡಿದರು.
ಸೊ ಲೈಬ್ರರಿಯನ್ಸ್ ಡೇ ಇವತ್ತು ಅಂದರೆ ಒಂದು ಮಂತ್ ನಡೆಯುತ್ತೆ ಅಂತ ಹೇಳಿದ್ರು ನಮ್ಮ ಲೈಬ್ರರಿಯನ್ ಅವರು. ಆಗಸ್ಟ್ 22ರಿಂದ 12ರಿಂದ ಹಿಡಿದು ಸೆಪ್ಟೆಂಬರ್ 12ರವರೆಗೆ. ಸೊ ನಾವು ಇವತ್ತು 9/9/2025ನೇ ತಾರೀಕು, ಅಂದರೆ ಒಂದು ಮಂತ್ ಒಳಗೆ ಒಂದು ದಿನ ಮಾಡ್ಬೋದಿತ್ತು. ಸೊ ನಾವಿವತ್ತು ಹಮ್ಮಿಕೊಂಡಿದ್ದೀವಿ. ಅರ್ಥಪೂರ್ಣವಾಗಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ತುಂಬ ಅರ್ಥಪೂರ್ಣವಾಗಿದೆ. ಯಾಕೆ ಅಂದರೆ ಮೊದಲನೇದಾಗಿ ನಮಗೆ 2 ಲಕ್ಷ ರೂಪಾಯಿದು, 2 ಲಕ್ಷ ಅಷ್ಟೇ ಅಲ್ಲ, 2,21,000 ಅದು ಆ್ಯಕ್ಚುಲಿ ಮೊತ್ತ ಇರೋದು. ಸೊ ನಮಗೆ ಬಂದಿರೋದು ಅಷ್ಟು ಬುಕ್ಸು ಬಂದಿದೆ. ಆ ಬುಕ್ಸನ್ನ ನಮಗೆ ಎಸ್.ಎಲ್.ಆರ್. ಕಂಪನಿಯವರು ನಮಗೆ ದೇಣಿಗೆಯಾಗಿ, ಕೊಡುಗೆಯಾಗಿ ಕೊಟ್ಟಿದ್ದಾರೆ. ಸೊ ಇದಕ್ಕಿಂತ ಇನ್ನು ಹೆಚ್ಚಿಂದ ಏನು ಬೇಕು ನಮಗೆ ಗ್ರಂಥಪಾಲಕರ ದಿನಾಚರಣೆ ಆಚರಿಸ್ಲಿಕ್ಕೆ? ಸೊ ಇಲ್ಲಿ ಬಂದಾಗಿಂದ ನಾನು ನೋಡ್ತಾ ಇದ್ದೀನಿ, ಎಸ್.ಎಲ್.ಆರ್. ಲಿಮಿಟೆಡ್ನವರು ಅದು ಕೊಡ್ತಾ ಇದ್ದಾರೆ, ಇದು ಕೊಡ್ತಾ ಇದ್ದಾರೆ ಅಂತ. ಬಟ್ ನಾನು ಫಸ್ಟಿಗೆ ಬಂದಾಗ, ಸ್ಟಾರ್ಟಿಂಗ್ ಇನ್ನೂ ಬಂದಾಗ ಒಂದು ದಿವಸ ಪ್ರಿನ್ಸಿಪಾಲ್ ಇರಲಿಲ್ಲ. ಅವತ್ತಿನ ದಿವಸ ನನಗೆ ಚಾರ್ಜ್ ಹಾಕಿದ್ರು. ಕಂಪ್ನಿಯವರು ಮಾರುತಿಯವರ ಇನ್ನೊಬ್ರು ಬಂದಿದ್ರು. ಮೇಡಮ್, ಇದು ಲಿಸ್ಟು ಫೀಸ್ ಕಟ್ಟಿರೋರ್ದು ಯಾರ್ದಾದ್ರು ಹುಡುಗರ್ದು, ಫಸ್ಟ್ ಇಯರು ಹುಡುಗಿಯರ್ದು ಫೀಸ್ ಕಟ್ಟಿರೋದು ಲಿಸ್ಟ್ ಇದ್ರೆ ಕೊಡಿ, ನಾವು ಫೀ ರೀಇಂಬರ್ಸ್ ಮಾಡ್ತೀವಿ ಅಂತ ಹೇಳಿದ್ರು. ಸೊ ಕೆಲವ್ರು ಹೇಳಿದ್ರು, ಇಲ್ಲ ಮೇಡಮ್, ಬರೋದಿಲ್ಲ, ಎಷ್ಟು ಜನಕ್ಕೆ ಅಂತ ಕೊಡ್ತಾರೆ ಅಂತ ಅಂದ್ರು. ಇಲ್ಲ ಸರ್, ನೋಡೋಣ, ಅವ್ರು ಕೊಡ್ಬೋದೇನೋ ಅಂತ ನಾನು ಬಿಡ್ದಂಗೆ ಹುಡುಗಿಯರ್ದೆಲ್ಲ ಲಿಸ್ಟ್ ತೆಗೆದು, ಅಂದರೆ ಅವರ ಪಂಚಾಯತಿ ಇದು ಏನು ಬರುತ್ತಲ್ಲ, ಡಣಾಪುರದ್ದು ವ್ಯಾಪ್ತಿಯಲ್ಲಿ ಮರಬ್ಬಿಹಾಳ್ ಪಂಚಾಯತಿ ಅದ್ರೊಳಗೆ ಬರುವಂಥದ್ದನ್ನ ಲಿಸ್ಟ್ ಮಾಡಿದ್ವಿ. ಕೂತ್ಕೊಂಡು ನಾನು, ವಿನಯ್ ಎಲ್ಲರನ್ನು ಕೂತ್ಕೊಂಡು ಲಿಸ್ಟ್ ಮಾಡಿ ಕೊಟ್ವಿ ಸರ್. ಕೊಟ್ಟಾಗ ನಮಗೆ ಬಂತು ಸರ್. ಮಲ್ಲಿಕಾರ್ಜುನ್ ಸರೇ ಬಂದಿದ್ರು ಅವತ್ತು ನನಗೆ ಚೆಕ್ ವಿತರಣೆ ಮಾಡಲಿಕ್ಕೆ. ನನಗೆ ನೆನಪಿದೆ, ಅವತ್ತು ನಮ್ಮ ಇವರಿದ್ರು ಅವಾಗ, ನಮ್ಮ ಮಲ್ಲಿಕಾರ್ಜುನ ವಿತರಣೆ ಮಾಡಿದಾಗ. ಸೊ 60,000 ರೂಪಾಯಿ ನಮಗೆ ದೇಣಿಗೆ ಫಸ್ಟ್ ನಾನು ನೋಡಿದ್ದು, ನಾನು ಬಂದಾಗ, ನಾನು ಬಂದ್ಮೇಲೆ. ಸೊ ಫಸ್ಟ್ ಅದಾದ್ಮೇಲೆ ನೆಕ್ಸ್ಟು NSS ಕಾರ್ಯಕ್ರಮ ಆಯಿತು. ಅವಾಗ NSS ಕಾರ್ಯಕ್ರಮದಲ್ಲೂ ಟೀ ಶರ್ಟ್ ಕೊಟ್ಟು, ಕ್ಯಾಪ್ ಕೊಟ್ಟರು. ಓ, ಇದು ಕಂಪನಿ ಎಷ್ಟು ನಮಗೆ ನಮ್ಮ ಇನ್ಸ್ಟಿಟ್ಯೂಷನ್ಗೆ ಎಷ್ಟು ಹೆಲ್ಪ್ ಮಾಡ್ತಾ ಇದೆಯಲ್ಲ, ಏನು ನಾವು ನಮ್ಮನ್ನು ಅಡಾಪ್ಟ್ ಮಾಡ್ಕೊಂಬಿಟ್ಟಿದಾರ ಅಂತ ಅನಿಸ್ತು ನಿಜವಾಗ್ಲೂ. ಸೊ ಅದಾಯಿತು. ಅದಾದಮೇಲೆ ನೆಕ್ಸ್ಟು ಲಾಸ್ಟ್ ಮೊನ್ನೆ ಆಯಿತು, ಮೇನಲ್ಲಿ ಮತ್ತೆ NSS camp ಮಾಡಿದ್ವಿ. ಅವಾಗೂ ಅಷ್ಟೇ ಟೀ ಶರ್ಟು, ಕ್ಯಾಪು ಎಲ್ಲ ಕೊಟ್ಟಿದ್ದಾರೆ. ಸೊ ಈಗ ಮಾತ್ರ ಈಗ ಈಗ ಕೊಟ್ಟಿರೋದು ತುಂಬ ದೊಡ್ಡ ದೇಣಿಗೆ. ಹೋಗಿ ನಾವು ಭೇಟಿ ಮಾಡಿದಾಗ, ಅಪ್ರೋಚ್ ಮಾಡಿದಾಗ ಮಲ್ಲಿಕಾರ್ಜುನ್ ಸರ್, ಮಾರುತಿ ಅವರು ಇಬ್ಬರು ಇದ್ರು. ಸೊ ಅವ್ರಿಗೆ ಹೋಗಿ ಭೇಟಿ ಮಾಡಿ ಕೊಟ್ಟು ಬಂದ್ವಿ ಸರ್. ರಿಕ್ವೆಸ್ಟ್ ಕೊಟ್ವಿ, ಅವರು ಲಿಸ್ಟ್ ತೊಗೊಂಡ್ರು. ಎಷ್ಟು ಬೇಗ ಆಯಿತು ಅಂದರೆ ಒಂದು ತಿಂಗಳ ಒಳಗಡೆಗೆ ನಮಗೆ ಬಂದಿದೆ sir. Very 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 grateful to you. ತುಂಬ ಗ್ರೇಟ್ಫುಲ್ ನಾವು. ಸೊ ನಾವು ಮತ್ತು ಮತ್ತು ಬರ್ತೀವಿ, ನೀವು ನಮಗೆ ಸಪೋರ್ಟ್ ಮಾಡೇ ಮಾಡ್ತೀರಾ ಅಂದ್ಕೊಂಡು ನಾವು ಬರ್ತೀವಿ ಸರ್.
ಕಾರ್ಯಕ್ರಮದಲ್ಲಿ ಕಂಪನಿಯ ಸಂಜೀವ್ ಪತ್ತಾರ್, ಮಲ್ಲಿಕಾರ್ಜುನ್ ಕಿ, ಮಾರುತಿ ಘೋಷಿ, ಕಾಲೇಜಿನ ಪ್ರಾಧ್ಯಾಪಕರಾದ ಡಾಕ್ಟರ್ ದೊಡ್ಡಮನಿ ಲೋಕರಾಜ್, ಸೈಯದ್ ಉಸ್ಮಾನ್, ವಿಜಯ್ ಕುಮಾರ್, ಡಾಕ್ಟರ್ ಎರಿಸ್ವಾಮಿ, ಕಾಲೇಜು ಆಡಳಿತ ಮಂಡಳಿಯ ಸದಸ್ಯರು ಹಾಗೂ ವಿದ್ಯಾರ್ಥಿಗಳು ಹಾಜರಿದ್ದರು.
ಎಸ್.ಎಲ್.ಆರ್. ಮೆಟಾಲಿಕ್ಸ್ ನಿಮಗೆ ದೇವ್ರ ರೂಪದಲ್ಲಿ ಬುಕ್ಸ್ ಕೊಟ್ಟಿದೆ. ಆ ಭಗವಂತ ನಿಮಗೆ 3 ವರ್ಷ ಅವಕಾಶ ಕೊಟ್ಟಾನೆ. ಆ ಬುಕ್ಸ್ಗಳನ್ನು ನೀವು ಸರಿಯಾಗಿ ಯೂಸ್ ಮಾಡ್ಕೊಂಡ್ರೆ ನಿಮ್ಮ ಭವಿಷ್ಯ. ಈಗೆಲ್ಲರೂ ಹೇಳಿದ್ರು ನಿಮಗೆ ಭಾಳ ಅನುಕೂಲ ಆಗುತ್ತೆ. ನಿಮ್ಮ ಭವಿಷ್ಯದ ಸಲುವಾಗಿ ಎಲ್ಲ ಪ್ರಯತ್ನ ಮಾಡ್ತಿರೋದು ನಾವೆಲ್ಲ. ನೀವು ವಿದ್ಯಾರ್ಥಿಗಳೇನಿದ್ರಿ, ಇಲ್ಲಿ ಒಂದು ಲೈಬ್ರರಿಯನ್ನ ಚೆನ್ನಾಗಿ ಉಪಯೋಗಿಸ್ಕೊಳ್ರಿ. ಉಪಯೋಗಿಸ್ಕೊಂಡು ಒಳ್ಳೊಳ್ಳೆ ಮಾರ್ಕ್ಸ್ ಅಂತ ತೆಗೆದ್ರೆ ಎಸ್.ಎಲ್.ಆರ್. ಮೆಟಾಲಿಕ್ಸ್ಗೆ ಒಂದು ಹೆಸರು ಬರುತ್ತೆ, ನಮ್ಮ ಡಿಗ್ರಿ ಕಾಲೇಜ್ಗೂ ಸಹಿತ ಹೆಸರು ಬರುತ್ತೆ ಅನ್ನೋಂಥದ್ದು ನೀವು ಜ್ಞಾಪಕದಲ್ಲಿ ಇಟ್ಕೋಬೇಕು.
ಸಾಮಾಜಿಕ ಕಳಕಳಿ ಮತ್ತು ಸಾಮಾಜಿಕ ಮುಖಿಯಲ್ಲಿರ್ತಕ್ಕಂಥ ಎಸ್.ಎಲ್.ಆರ್. ಮೆಟಾಲಿಕ್ಸ್ ಲಿಮಿಟೆಡ್ ಅವರು ಬಹಳ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅದು ಬಹುತೇಕವಾಗಿ ನೀವು ಬೇರೆ ಬೇರೆ ಭಾಗದಲ್ಲಿ ಫ್ಯಾಕ್ಟ್ರಿಗಳು ಇದ್ರೂ ಕಾಲೇಜಿಗೆ ಡೊನೇಟ್ ಮಾಡೋದು ಬಹಳ ಕಷ್ಟ ಆಕ್ಚುಲಿ, ಸಹಾಯ ಮಾಡೋದಿಲ್ಲ ಆಕ್ಚುಲಿ. ಅಲ್ಲಿ ನೂರಾರು ಕಾಲೇಜುಗಳು ಇರ್ತಾವೆ. ಇಂಥ ನಮ್ಮ ಹಿಂದುಳಿದಿರ್ತಕ್ಕಂತಹ ಕಲ್ಯಾಣ ಕರ್ನಾಟಕದಲ್ಲಿರ್ತಕ್ಕಂಥ ನಮ್ಮ ಮರಿಯಮ್ಮನಹಳ್ಳಿ ಕಾಲೇಜಿಗೆ ಎಸ್.ಎಲ್.ಆರ್. ಕಂಪನಿ ವತಿಯಿಂದ 2 ಲಕ್ಷ ರೂಪಾಯಿ ಅವರು ಡೊನೇಟ್ ಮಾಡಿದ್ದಾರೆ. ನಮ್ಮ ಕಾಲೇಜು ಯಾವತ್ತಿಗೂ ಋಣಿಯಾಗಿದ್ದೇವೆ, ನಮ್ಮ ವಿದ್ಯಾರ್ಥಿಗಳು ಆಭಾರಿಯಾಗಿದ್ದೇವೆ. ನಾನು ವೈಯಕ್ತಿಕವಾಗಿ ನಮ್ಮ ಕಾಲೇಜಿನ ಪರವಾಗಿ ತುಂಬ ಹೃದಯದ ಗೌರವಪೂರ್ವಕವಾಗಿ ಧನ್ಯವಾದ.
ಎಲ್ಲರಿಗೂ ನಮಸ್ಕಾರ. ಮೊದಲನೇದಾಗಿ ಎಸ್.ಎಲ್.ಆರ್. ಸಂಸ್ಥೆಗೆ ನಾನು ಧನ್ಯವಾದಗಳನ್ನು ಹೇಳಕ್ ಇಷ್ಟಪಡ್ತೀನಿ. ಯಾಕಂತಂದ್ರೆ ಬುಕ್ಸ್ ನಮ್ಗೆಲ್ಲ ಎಷ್ಟು ಇಂಪಾರ್ಟೆಂಟು ಅನ್ನೋದು ಆಕ್ಚುಲಿ ನಮ್ಗೆ ಓದೋರಿಗೆಲ್ಲ ಗೊತ್ತಿರುತ್ತೆ. ಎಸ್ಪೆಷಲಿ ಕಾಮರ್ಸ್ ಅವ್ರಿಗೆ ಟೆಕ್ಸ್ಟ್ ಬುಕ್ ಇಲ್ಲ ಅಂದ್ರೆ ಎಷ್ಟು ಕಷ್ಟ ಆಗುತ್ತೆ. ಟೆಕ್ಸ್ಟ್ ಬುಕ್ ಇಲ್ಲ ಅಂದ್ರೆ ನಮಗೆ ಓದಕ್ ಆಗದೇ ಇಲ್ಲ. ಆಕ್ಚುಲಿ ಒಂದು ಸಣ್ಣ ಎಕ್ಸ್ಪೀರಿಯನ್ಸ್, ಫುಲ್ ಖುಷಿ ಆಯ್ತು ನನಗೆ ಟೆಕ್ಸ್ಟ್ ಬುಕ್ ಕೊಡ್ತಾ ಇದ್ದಾರೆ ಅಂತ. ಅಂದ್ರೆ ಅದು SEP ಅವ್ರಿಗೆ, NEP ಅವ್ರು ನಾವು ಯೂಸ್ ಮಾಡಲ್ಲ ನಾವು ಅದನ್ನ. ಆದ್ರೂ ಕೂಡ ನನಗೆ ತುಂಬಾ ಖುಷಿ. ಇಷ್ಟೇ ಅಲ್ಲದೆ ಎಸ್.ಎಲ್.ಆರ್. ಕಂಪ್ನಿ ಅವರು ನಮಗೆ NSS camp ಮಾಡ್ಬೇಕಿದ್ರೆ ಟಿ ಶರ್ಟ್ಸ್, ಕ್ಯಾಪ್ಸ್ ಕೊಟ್ರು. ಅದಾದ್ಮೇಲೆ ನಮ್ಮ ಫ್ರೆಂಡ್ಸ್ ಎಲ್ಲ ಇಲ್ಲೇ ಬಸ್ಸಲ್ಲಿ ಓಡಾಡ್ತಾರೆ, ಅವ್ರಿಗೆ ಎಷ್ಟೊಂದು ಹೆಲ್ಪ್ ಆಗುತ್ತೆ. ಸೊ ಇನ್ನು ಎಷ್ಟೊಂದು ಸೌಕರ್ಯಗಳನ್ನು ನಮಗೆ ಕೊಡ್ತಾ ಇದ್ದಾರೆ. ಸೊ ಈ ಒಂದು ಕಾರಣಕ್ಕಾಗಿ ಧನ್ಯವಾದಗಳನ್ನು ಹೇಳಕ್ ಇಷ್ಟಪಡ್ತೀನಿ sir. Thank you so much.
ಇದೇನು? ಚಪ್ಪಾಳೆ. ಚಪ್ಪಾಳೆ ಮಾಡಕ್ಕೆ ಎರಡು ಕೈಗಳು ಬೇಕಾ ಅಲ್ವಾ? ಸೊ ಇದು 50% ಈ ಕೈ ಎಫರ್ಟ್ ಇದ್ರೆ 50% ಈ ಕೈ ಎಫರ್ಟ್, ಈ 50% ನಮ್ಮ ಎಸ್.ಎಲ್.ಆರ್. ಮೆಟಾಲಿಕ್ಸ್ ಅಲ್ವಾ? ಸೊ ಈ ಉಳಿದ 50% ನೀವು ಪ್ರಯತ್ನ ಮಾಡದೇ ಇದ್ರೆ ಚಪ್ಪಾಳೆ ಆಗುತ್ತಾ? ಇಲ್ಲ. ಸೊ 50% ನೀವು ಎಫರ್ಟ್ ಏನ್ ಹಾಕ್ಬೇಕು ಅಂದ್ರೆ ಇದರ ಸದುಪಯೋಗ ಮಾಡ್ಕೊಳ್ಳೋದು. ಹೊಸ ಬುಕ್ಸ್ ತರಿಸಿಟ್ಟಿದ್ದಾರೆ, ಅದು ನೀವು ಯೂಸ್ ಮಾಡದೇ ಇದ್ರೆ ಗೆದ್ಲು ಹಿಡಿದು ಬಿಡುತ್ತದು ಅಲ್ವಾ? ಇದು ಉಪಯೋಗ ಇಲ್ಲ, ಅದನ್ನ ನೀವು ಯೂಸ್ ಮಾಡ್ಕೋಬೇಕು. ಓಕೆ, ಸೊ ಜಾಸ್ತಿ ಸಮಯ ತಗೊಳ್ಳಲ್ಲ ನಾನು, ಈಗಲೇ ಎಲ್ಲ ಮಾತಾಡಿದೀವಿ, ರೈಟ್? ಸೊ ನಿಮಗೆಲ್ಲ ಒಂದು ಉಜ್ವಲ ಭವಿಷ್ಯ ಕಾಯ್ತಾ ಇದೆ ಆ ಲೈಬ್ರರಿ. ಓಕೆ, ಜ್ಞಾನ ದೇಗುಲವಿದು ಕೈ ಮುಗಿದು ಒಳಗೆ ಬಾ ಅಂತಾರೆ, ರೈಟ್? ಸೊ ಕೈ ಮುಗಿದು ಒಳಗೆ ಹೋಗೋಣ, ರೈಟ್? ಅವನ್ನ ಚೆನ್ನಾಗಿ ಯೂಸ್ ಮಾಡ್ಕೊಳ್ಳೋಣ. ಯೂಸ್ ಮಾಡ್ಕೊಂಡು okay, let's okay fly with colours in life ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನ ಮುಗಿಸ್ತೀನಿ. Thank you.
ಈ ಕಾಲೇಜಿನಲ್ಲಿ ಎಸ್.ಎಲ್.ಆರ್. ಕಂಪ್ನಿಯವರು ಭಾಳ ಒಂದು ಕೊಡುಗೆಯನ್ನು ಕೊಟ್ಟಿದ್ದಾರೆ. ಕೊಡುಗೆ ಇದು ಪ್ರಾರಂಭ ಅಂತ ನಾನು ಅನ್ಕೊಂಡಿದ್ದೀನಿ. ಈ ಈ ಇಷ್ಟೇ ಇದು. ಅವರು ನಾವು ಬೇರೆ ಪಬ್ಲಿಕ್ ಹಿಯರಿಂಗ್ ಅಂತ ಕಾರ್ಯಕ್ರಮಗಳು ನಡೀತಾವೆ. ಅಲ್ಲಿ ಪಬ್ಲಿಕ್ ಹಿಯರಿಂಗ್ ಸಾರ್ವಜನಿಕ ಆಲಿಕೆ, ಅದೇ ಏನಾದರೂ ಒಂದು ಹೊಸ ಪ್ಲಾಂಟ್ ಅವರು ಅದನ್ನಲ್ಲಿ ಎಸ್ಟಾಬ್ಲಿಷ್ ಮಾಡಬೇಕಂದ್ರೆ ಸಾರ್ವಜನಿಕರ ಅಹವಾಲು ಕೇಳ್ತಾರೆ. ಇದನ್ನ ಈ ಭಾಗದಲ್ಲಿ ಇದನ್ನು ಮಾಡಿದ್ರೆ ಇದರ ಸಾಧಕ ಬಾಧಕ, ಒಳ್ಳೇದು ಕೆಟ್ಟದ್ದು ಏನು ಅಂತ ಕೇಳ್ತಾರೆ. ಆ ಭಾಗದಾಗ ಏನಾದರೂ ಕಾರ್ಯಕ್ರಮ ನಡೆದಾಗ ಗ್ರಾಮೀಣ ಭಾಗದ ಜನರು ಹೇಳ್ತಾರೆ, ಎಸ್.ಎಲ್.ಆರ್. ಕಂಪ್ನಿಯವರು ನಮ್ಮ ಊರಿಗೆ ನೀರಿನ ಸೌಕರ್ಯ ಮಾಡಿದ್ದಾರೆ, ಶಾಲೆ ಬಿಲ್ಡಿಂಗ್ ಕಟ್ಟಿಸ್ತಿದ್ದಾರೆ, ಮಕ್ಕಳಿಗೆಲ್ಲ ಬುಕ್ಸ್ ಕೊಟ್ಟಿದ್ದಾರೆ, ಬಸ್ಸಿನ ವ್ಯವಸ್ಥೆ ಮಾಡಿದ್ದಾರೆ, ಟೈಲರಿಂಗ್ ಮಾಡಿಸ್ತಿದ್ದಾರೆ, ಈ ಥರ ಬೇರೆ ಬೇರೆ ಎಲ್ಲ ಸೌಲಭ್ಯಗಳನ್ನ ಮಾಡಿಕೊಟ್ಟಿದ್ದಾರೆ. ಅವರಿಗೆ ಈ ಜಾಗದಾಗ ಅವ್ರಿಗೆ ಅವ್ರ ಕೆಲಸ ಮಾಡ್ಕೊಳ್ಳೋಕೆ ನಮ್ದೇನು ಅಭ್ಯಂತರ ಇಲ್ಲ ಅಂತ ಅವರಿಗೆ ಸಪೋರ್ಟ್ ಮಾಡ್ತಾರೆ. ಏನರ್ಥ ಇದು? ಅವ್ರ ಕಾರ್ಯಕ್ರಮ ನಿಮಗೆ ಆ ಭಾಗಕ್ಕೆ ಮುಟ್ಟಿದ್ದಕ್ಕೆ ಅವ್ರ ಮೇಲೆ ಪ್ರೀತಿ ಹುಟ್ಟುತ್ತದೆ. ಅವ್ರು ಮಾಡಿಲ್ಲ ಅಂದಮೇಲೆ ಅವ್ರ ಮೇಲೆ ಪ್ರೀತಿ ಯಾಕೆ ಬರುತ್ತೆ? ಬರದೇ ಇಲ್ಲ. ಹಾಗೆ ಅವ್ರದ್ದು ನಾನು ಅವರಲ್ಲಿ ವೈಯಕ್ತಿಕವಾಗಿ ಹೇಳ್ತೀನಿ. ನನಗೆ ಸಾಮಾನ್ಯವಾಗಿ ಅವಕಾಶ ಸಿಕ್ಕರೆ ಅವರ MD sir ಹತ್ರ ಕೂಡ ನಾನು ಮಾತಾಡ್ತೀನಿ ಇದ್ರ ಬಗ್ಗೆ.